ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ, ಮತ್ತೆ ಕೇಳಿ ಬರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸಗೊಂಪು ಸೂಸಿ ಜೀವ ಕಳೆಯು ತರುತ್ತಿದೆ, ಜೀವ ಕಳೆಯು ತರುತ್ತಿದೆ. ವರುಷಕ್ಕೊಮ್ಮೆ ಹೊಸತು ಜನ್ಮ, ವರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವ ಜಾತಕೆ, ಅಖಿಲ ಜೀವ ಜಾತಕೆ. Da Ra ಬೇಂದ್ರೆಯವರ ಈ ಹಾಡು ತುಂಬ ಪ್ರಸಿದ್ಧವಾದದ್ದು. ಹೊಸ ವರುಷ ಹೊಸ ನಿರೀಕ್ಷೆಗಳೊಂದಿಗೆ ಯುಗಾದಿ ಹಬ್ಬ ಮತ್ತೆ ಬಂದಿದೆ. ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ Surekha Jalawadi. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಯುಗಾದಿ ಹಬ್ಬದ ಮಹತ್ವ ಮತ್ತು ಹಬ್ಬದ ಇತಿಹಾಸ ಕುರಿತು ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿಯಿಂದಲೇ ಹೊಸ ವರ್ಷ ಮೊದಲ ದಿನ ಆರಂಭವಾಗುತ್ತದೆ. ಸಂವತ್ಸರ ಬದಲಾಗುವುದು ಕೂಡ ಅಂದಿನಿಂದಲೇ. ಚೈತ್ರ ಮಾಸದ ಮೊದಲ ದಿನದಂದು ಪ್ರಾರಂಭವಾಗುವುದು. ಅಂದು ಆಚರಿಸುವ ಈ ಹಬ್ಬ ಯುಗ ಪ್ಲಸ್ ಆದಿ ಎಂದರೆ ಹೊಸ ವರುಷದ ಆರಂಭ ಎಂಬುದನ್ನು ಸೂಚಿಸುತ್ತದೆ. ಯುಗಾದಿಯಂದು ಸೂರ್ಯ ನಮಸ್ಕಾರ, ಬೇವು ಬೆಲ್ಲ ಸೇವನೆ ಪ್ರಮುಖವಾದದ್ದು. ಜೀವನದ ಸಿಹಿ ಕಹಿ ಎರಡನ್ನೂ ಪಡೆಯಬೇಕೆಂದು ನೆನಪಿಸಲು ಬೇವು ಬೆಲ್ಲದ ಮಿಶ್ರಣವನ್ನು ತಿನ್ನಲಾಗುತ್ತದೆ. ಈ ಹಬ್ಬದ ಹಿಂದೆ ಪೌರಾಣಿಕ, ಐತಿಹಾಸಿಕ ಮತ್ತು ವೈಜ್ಞಾನಿಕ ಕಾರಣಗಳಿವೆ. ಭಾರತದ ಪುರಾತನ ಆಚರಣೆಗಳು ನಮ್ಮ ಪ್ರಕೃತಿಯೊಂದಿಗೆ ತಳುಕು ಹಾಕಿಕೊಂಡಿವೆ. ನಮ್ಮ ಭಾರತೀಯರು ಯಾವಾಗಲೂ ಪ್ರಕೃತಿಯ ಜೊತೆಗೆ ಪ್ರಕೃತಿಯನ್ನು ಆರಾಧಿಸುತ್ತಾ, ವಿಜ್ಞಾನದ ಜೊತೆ ಜೊತೆಯಾಗಿ ನಡೆಯುತ್ತಾ, ಅದರ ಪ್ರತಿಯೊಂದು ಬದಲಾವಣೆಯನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುತ್ತಾ, ಅದರ ಜೊತೆ ಜೊತೆಯಾಗಿ ಬೆಳೀತಾ ಬಂದವರು ನಮ್ಮವರು. ಹೀಗಾಗಿ ವಸಂತದ ಹೊಸ ಚಿಗುರು, ಕೋಗಿಲೆಯ ಸಂತೋಷದ ಗಾನ, ಬದಲಾಗುವ ಪ್ರಕೃತಿಯು ಇವೆಲ್ಲ ನಮಗೆ ಹೊಸ ಬದುಕನ್ನು ನೀಡುತ್ತವೆ. ಅಂತಹ ಕಾರಣಕ್ಕೆ ನಾವು ಅದನ್ನು ಹೊಸ ವರುಷದ ಆರಂಭ ಅಂತ ಭಾವಿಸ್ತೀವಿ ಮತ್ತು ನಮ್ಮ ಪ್ರಕೃತಿಗೆ ಕೃತಜ್ಞತೆ ಹೇಳುವ ಸಲುವಾಗಿ ಹಬ್ಬವನ್ನು ಆಚರಿಸುತ್ತೇವೆ. ವಸಂತ ಮಾಸ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು ಎಂಬ ಈ ಹಾಡನ್ನು ಕೇಳಿದ್ದೇವೆ. ಈ ವಸಂತ ಕಾಲದಲ್ಲಿ ಹಳೆಯ ಎಲೆಗಳು ಉದುರಿ ಮತ್ತೆ ಮರಗಿಡಗಳಲ್ಲಿ ಹಸಿರು ಮೂಡುವ ಕಾಲ, ಮನಸ್ಸಿನ ಅಂಧಕಾರವನ್ನು ಕಳೆದು ಮರುಜೀವ ಹುಟ್ಟುವ ಕಾಲ. ಸೂರ್ಯನು ಮಕರ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡುವ ಕಾಲ. ಶಿಶಿರ ಋತುವಿನಲ್ಲಿ ಉದುರಿ ಹೋಗಿದ್ದ ಹಣ್ಣೆಲೆಗಳು ಮತ್ತೆ ಚಿಗುರಲು ಶುರುವಾಗುತ್ತವೆ. ಇದು ಭೂಮಿಯ ಮೇಲಿನ ಗಿಡಮರಗಳ ಉತ್ಪತ್ತಿಯ ಕಾಲವಾಗಿದೆ. ಆದುದರಿಂದ ಇದನ್ನು ಯುಗದ ಆದಿ ಅಂದರೆ ಯುಗಾದಿ ಅಂತ ಹೇಳಿ ಕರೆಯಲಾಗುತ್ತದೆ. ಶ್ರೀರಾಮನು ವಾಲಿಯನ್ನು ಯುದ್ಧದಲ್ಲಿ ಸೋಲಿಸಿ ವಿಜಯ ಪತಾಕೆಯನ್ನು ಹಾರಿಸಿದ ದಿನ ಇದು. ಶಾಲಿವಾಹನ ಶಕೆಯ ಪ್ರಾರಂಭದ ದಿನ.
12ನೇ ಶತಮಾನದಲ್ಲಿ ಪ್ರಸಿದ್ಧ ಭಾರತೀಯ ಗಣಿತಜ್ಞ ಭಾಸ್ಕರಾಚಾರ್ಯರು ಖಗೋಳ ಲೆಕ್ಕಾಚಾರವು ಸೂರ್ಯೋದಯದ ಯುಗಾದಿಯ ದಿನವನ್ನು ಹೊಸ ವರ್ಷದ ಆರಂಭ, ಹೊಸ ತಿಂಗಳು ಮತ್ತು ಹೊಸ ದಿನವೆಂದು ನಿರ್ಧರಿಸಿದರು. ಯುಗಾದಿ ಹಬ್ಬದಂದು ಬೇವು ಮಾಡಿ ಕುಡಿಯುವ ಪದ್ಧತಿ ಇದೆ. ಇದು ಯುಗಾದಿಯ ಮಹತ್ವದ ಆಹಾರವಾಗಿದೆ. ಇದು ಜೀವನದ ಸಾರವನ್ನು ತಿಳಿಸುತ್ತದೆ. ಬೆಲ್ಲ ಸಿಹಿ ಸಂತೋಷದ ಸಂಕೇತವಾಗಿದೆ. ಉಪ್ಪು ಜೀವನದಲ್ಲಿ ಆಸಕ್ತಿ ತೋರಿಸುತ್ತದೆ. ಹುಣಸೆಹಣ್ಣು ಸವಾಲುಗಳನ್ನು ತಿಳಿಸುತ್ತದೆ. ಬೇವಿನ ಹೂವು ಕಹಿ ಜೀವನದ ಕಷ್ಟಗಳನ್ನು ತೋರಿಸುತ್ತದೆ. ಹಸಿ ಮಾವು ಆಶ್ಚರ್ಯ ಮತ್ತು ಹೊಸ ಸವಾಲುಗಳನ್ನು ಎದುರಿಸುತ್ತದೆ. ಜೀವನವು ಎಲ್ಲ ಭಾವನೆಗಳ ಮಿಶ್ರಣವಾಗಿದೆ ಎಂದು ಅದು ಕಲಿಸುತ್ತದೆ. ಹೀಗೆ ಹಸಿರಾಗಲಿ ನಿಮ್ಮ ಬಾಳು ಯುಗಾದಿಯ ಸಂಭ್ರಮದಲ್ಲಿ, ನೋವೆಲ್ಲ ಬತ್ತಿ ಹೋಗಿ ಸಂತೋಷದ ಕಾರಂಜಿ ಚಿಮ್ಮಲಿ ಎಂದು ಹೇಳುತ್ತಾ, ಎಲ್ಲರಿಗೂ ನಿಮ್ಮ ಜೀವನದಲ್ಲಿ ಮತ್ತೆ ಹೊಸ ಉತ್ಪತ್ತಿ, ಹೊಸ ಚಿಗುರು ಚಿಗುರಲಿ ಎಂದು ಹೇಳುತ್ತಾ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್.